ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದು ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಂಪಿತ ಪರಮಾತ್ಮ ಸುಖ ಸಮೃದ್ಧಿ ಯಶಸ್ಸನ್ನು ಕೊಡಲಿ ಅಂತ ಕೇಳ್ಕೊಂತ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಇವತ್ತು ಮಿಥುನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಗುರು ಮೇಷರಾಶಿಯಲ್ಲಿ ಜೂನ್ ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ಅದು ಭರಣಿ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇರುತ್ತೆ. ಭರಣಿ ನಕ್ಷತ್ರ ಶುಕ್ರ ನಕ್ಷತ್ರ, ಹಾಗೆ ಶುಕ್ರ ದ್ವಾದಶ ಹಾಗೂ ಪಂಚಮ ಭಾವದ ಸ್ವಾಮಿ. ನಂತರ ಏಪ್ರಿಲ್ ಹದಿನೇಳಕ್ಕೆ ಕೃತಿಕಾ ನಕ್ಷತ್ರಕ್ಕೆ ಇದು ಗೋಚಾರ ಮಾಡುತ್ತೆ. ಕೃತಿಕಾ ನಕ್ಷತ್ರ ಸೂರ್ಯ ನಕ್ಷತ್ರ, ಹಾಗೆ ಇದು ತೃತೀಯ ಭಾವದ ಸ್ವಾಮಿ. ನಂತರ ಜೂನ್ ಇಪ್ಪತ್ತೊಂಬತ್ತಕ್ಕೆ ವೃಷಭ ರಾಶಿಗೆ ಇದು ಗೋಚಾರ ಮಾಡುತ್ತೆ. ರೋಹಿಣಿ ನಕ್ಷತ್ರದಲ್ಲಿ ಇದು ಗೋಚಾರ ಮಾಡುವಂಥ ಸಮಯ. ರೋಹಿಣಿ ನಕ್ಷತ್ರ ಬಂದ್ಬಿಟ್ಟು ಚಂದ್ರ ನಕ್ಷತ್ರ, ಹಾಗೆ ಇದು ದ್ವಿತೀಯ ಭಾವದ ಸ್ವಾಮಿ. ಅಂದರೆ ಗುರು ಈ ವರ್ಷ ಮೇಷ ಹಾಗೂ ವೃಷಭ ರಾಶಿಯ ಮೇಲೆ ಗೋಚಾರ ಮಾಡುತ್ತೆ. ಹಾಗೆ ಶನಿ ಕುಂಭರಾಶಿಯಲ್ಲಿ ಇರುವಂಥದ್ದು. ಕುಂಭರಾಶಿ ಶನಿಯ ರಾಶಿ, ಹಾಗೆ ಮಕರಕ್ಕೂ ಇದು ಸ್ವಾಮಿ. ಹಾಗೆ ಇದು ಪೂರ್ವಭಾದ್ರ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದ್ದು ಅಷ್ಟಮ ಹಾಗೂ ನವಮಕ್ಕೆ ಸ್ವಾಮಿಯಾಗಿರೋದ್ರಿಂದ ಈ ವರ್ಷ ಶನಿ ಕುಂಭರಾಶಿಯಲ್ಲಿ ಇರುತ್ತೆ. ನಂತರ ರಾಹು ಮೀನರಾಶಿಯಲ್ಲಿ ಹಾಗೂ ಕೇತು ಕನ್ಯಾ ರಾಶಿಯಲ್ಲಿ ಗೋಚಾರ ಮಾಡುತ್ತೆ. ಈ ವರ್ಷ ಗುರು ಹಾಗೂ ಶನಿ ನಿಮಗೆ ಒಳ್ಳೆಯ ಧನ ಲಾಭದ ಜೊತೆಗೆ ನಿಮ್ಮ ಜಾಬಲ್ಲಿ, ಅಂದರೆ ಯಾರಾದರೂ ಜಾಬ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಒಳ್ಳೆ ಪ್ರಮೋಷನ್ ತಂದುಕೊಡುವಂಥ ಒಂದು ಸಮಯ. ಹಾಗೆ ಯಾರಾದರೂ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವ್ರಿಗಿದ್ದು ತುಂಬ ಒಳ್ಳೆಯ ಸಮಯ. ಯಾರಾದರೂ ಇನ್ವೆಸ್ಟ್ ಮಾಡಬೇಕು, ಒಂದು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಥವಾ ಫ್ಲ್ಯಾಟ್ ತೊಗೊಬೇಕು ಅಂದ್ಕೊಂಡಿದ್ದರೆ ಅವರು ಈ ವರ್ಷ ಇನ್ವೆಸ್ಟ್ ಮಾಡ್ಬೋದು. ವ್ಯಾಪಾರದಲ್ಲಿ ಒಳ್ಳೆಯ ಲಾಭವನ್ನು ಪಡೆಯಬಹುದು. ಜೊತೆಗೆ ಪ್ರೇಮಿಗಳಿಗೆ ಈ ವರ್ಷ ತುಂಬ ಒಳ್ಳೆಯ ಸಮಯ. ಅವ್ರಿಗೆ ಲವ್ ಸಕ್ಸಸ್ ಆಗುವಂಥ ಸಮಯ ಬಂದಿದೆ. ಹಾಗೆ ಲವ್ ಮ್ಯಾರೇಜ್ ಯೋಗನೂ ಸಹ ಇದೆ. ವೆಹಿಕಲ್ ಕೊಳ್ಳುವಂಥ ಯೋಗ ಸಹ ಇದೆ. ವೆಹಿಕಲ್ಗಳ ವ್ಯಾಪಾರಗಳು ಮಾಡುವಂಥ ಯೋಗನೂ ಸಹ ಬಂದಿದೆ. ಅಂದರೆ ಅವರು ಸೇಲ್ಸ್ ಆ್ಯಂಡ್ ಪರ್ಚೇಸ್ ಏನಾದರೂ ಯಾರು ಮಾಡ್ತೀನಿ ಅಂತಂದರೆ ಅವರಿಗೆ, ಹಾಗೆ ರಿಯಲ್ ಎಸ್ಟೇಟಲ್ಲಿ ವ್ಯಾಪಾರ ಯಾರು ಮಾಡ್ತಾಯಿದ್ರೆ, ಅಂದರೆ ಅದರಲ್ಲಿ ಯಾರು ಕಮಿಷನ್ ಬೇಸಲ್ಲಿ ಯಾರಾದರೂ ಕೆಲಸ ಮಾಡ್ತಾಯಿದ್ರೆ ಅಂಥವ್ರಿಗೆ ತುಂಬ ಒಳ್ಳೆಯ ದುಡ್ಡನ್ನು ಮಾಡುವಂಥ ಯೋಗ ಕೂಡಿ ಬರ್ತಾ ಇದೆ. ಓವರಾಲ್ ನಿಮ್ಮ ಈ ಆರೋಗ್ಯ ಈ ವರ್ಷ ಚೆನ್ನಾಗೇ ಇರುತ್ತೆ. ಯಾವುದೇ ತರಹದ ಕಾಯಿಲೆ ಬಂದರೂ ಬೇಗ ಅದನ್ನು ಹುಷಾರು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಇಲ್ಲ ಅಂದರೆ ಅದು ಗುಣಮುಖ ಆಗಲು ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತೆ. ಜೊತೆಗೆ ನಿಮ್ಮ ತಂದೆ ಹಾಗೂ ತಾಯಿಯವರ ಆರೋಗ್ಯದ ಬಗ್ಗೆ ಗಮನವನ್ನು ನೀವು ಕೊಡಬೇಕು. ಇಲ್ಲಿ ಸ್ವಲ್ಪ ಉಪಾಯಗಳನ್ನು ನಾನು ಹೇಳ್ತೀನಿ. ನಿಮ್ಮ ಮನೆಯ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂದರೆ ಪಶ್ಚಿಮದ ಕಡೆ ಇರುವಂಥ ನೈಋತ್ಯ, ಇಲ್ಲಿ ಯಾವುದೇ ತರಹದ ವಾಸ್ತುದೋಷಗಳು ಬರಬಾರದು. ಇದರಿಂದ ನಿಮಗೆ ಕೂಡಿಕಿದ ಹಣ ಉಳಿತಾಯ ಆಗಬೇಕು ಅಥವಾ ಬೆಳಿಬೇಕು ಅಂತಂದ್ರೆ ಇಲ್ಲಿ ವಾಸ್ತುದೋಷ ಇರಬಾರದು. ಎರಡನೇದು, ನಿಮ್ಮ ಮನೆಯ ಈಶಾನ್ಯವನ್ನು ಚೆನ್ನಾಗಿಟ್ಕೊಂಡಿರಬೇಕು. ಸಾಧ್ಯ ಆದರೆ ಬೆಳ್ಳಿ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ನಿತ್ಯ ನೀರನ್ನು ತುಂಬಿ ಅಲ್ಲಿ ಇಡಿ. ಮತ್ತು ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂದರೆ ಪಶ್ಚಿಮದ ಕಡೆ ಇರುವಂಥ ವಾಯುವ್ಯ, ಈ ಕೋಣೆಯಲ್ಲಿ ಗುರುವಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಅಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಅಂದರೆ ದೇವರ ಮನೆ ಇರ್ಬೋದು, ಯೆಲ್ಲೋ ಕಲರ್ ಇರುವಂಥ ವಸ್ತುಗಳಿರ್ಬೋದು, ಆಭೂಷಣಗಳಿರ್ಬೋದು, ಅಂದರೆ ನಿಮ್ಮ ಜ್ಯುವೆಲರೀಸ್ ಇರ್ಬೋದು ಇತ್ಯಾದಿ ಈ ಥರದ್ದು ಏನಾದರೂ ಇದ್ದರೆ ಅಲ್ಲಿಂದ ನೀವು ಅದನ್ನು ಬೇಗ ತೆಗೆದುಹಾಕಿ ಬೇರೆ ಕಡೆ ಶಿಫ್ಟ್ ಮಾಡಿ. ಇಲ್ಲ ಅಂತಂದರೆ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಜೊತೆಗೆ ಶ್ರೀಕೃಷ್ಣನ ಪೂಜೆ ಅಥವಾ ಧ್ಯಾನ ಜಪ ಮಾಡೋದು ತುಂಬ ಒಳ್ಳೆಯದು. ಶ್ರೀಕೃಷ್ಣನ ಒಂದು ಮಂತ್ರವನ್ನು ನಾನು ಹೇಳ್ತೇನೆ, ಇದನ್ನು ನಿತ್ಯ ನೀವು ಜಪಿಸಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತೇಳಿ ಇದನ್ನ ಜಪನೆ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ಸಕಾರಾತ್ಮಕ ಶಕ್ತಿ ಜಾಸ್ತಿಯಾಗಿ ನಿಮ್ಮ ಯೋಚನೆಯೂ ಸಹ ಸಕಾರಾತ್ಮಕದ ಕಡೆ ಹೊರಡಲಿಕ್ಕೆ ಸರಿಯಾಗತ್ತೆ. ವೀಕ್ಷಕರೇ, ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದ ಮುಂದಿನ ರಾಶಿ ಕಟಕ ರಾಶಿ ಯಾವ ಫಲ ತಂದು ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.